ಪ್ರಕರಣದ ತನಿಖೆಯನ್ನ ತೀವ್ರಗೊಳಿಸಿದ S I T ಅಧಿಕಾರಿಗಳು ಜಯಂತ್ ಉಲ್ಲೇಖಿಸಿದಂತ ರೀತಿಯ ಕೇಸ್ಗಳು ಇವೆಯಾ ಅಂತ ತನಿಖೆ ಮಾಡ್ತಾ ಇದ್ದಾರೆ. ದೂರುದಾರ ಉಲ್ಲೇಖಿಸಿದ ತರದ್ ಯಾವ್ದಾದ್ರೂ ಕೇಸ್ ಇದೆಯಾ, ಅದು ಈಗ ತನಿಖೆಯನ್ನ ಮಾಡ್ಬೇಕಾಗತ್ತೆ. ಅದ್ರ ಜಾಡನ್ನ ಹಿಡಿದು S I T team ಹೊರಟಿದೆ. ಹೆಣಗಳ ಕಾನೂನು ಪ್ರಕ್ರಿಯೆ ಮಾಡ್ಲಾಗಿತ್ತಾ ಅಥವಾ ಮಾಡ್ಲಾಗ್ತಿರ್ಲಿಲ್ವಾ? ಕೇವಲ U D R post mortem ಕಾನೂನಾತ್ಮಕ ಪ್ರಕ್ರಿಯೆ ಅಲ್ಲ. ದಫನ್ಗೂ ಮುನ್ನ ಮೃತ ವ್ಯಕ್ತಿಯ ಕುಟುಂಬಸ್ಥರಿಗೆ ಮಾಹಿತಿಯನ್ನ ನೀಡಲೇಬೇಕು. ಮೂರರಿಂದ ಹದಿನೈದು ದಿನ ಶವಗಾರದಲ್ಲಿಟ್ಟು ಕುಟುಂಬಸ್ಥರ ಆಗಮನಕ್ಕಾಗಿ ಕಾಯಬೇಕು. ಇದೇ ವಿಚಾರವಾಗಿ ದೂರುದಾರನಿಂದ ಮಾಹಿತಿಯನ್ನ ಪಡೆಯಲಿರುವ S I T ಶವ ಸಿಕ್ಕ ಎಷ್ಟು ಸಮಯದೊಳಗೆ ದಫನ್ ಮಾಡ್ಲಾಗಿತ್ತು ಅನ್ನೋದನ್ನ ವಿಚಾರಣೆ ಮಾಡ್ಲಾಗ್ತಾ ಇದೆ. ನಿಮ್ಗೆಲ್ಲ ನೆನಪಿರ್ಬೋದು, ಕೆಲವು ದಿನಗಳ ಹಿಂದೆ ಒಂದು ಶೂಟೌಟ್ ಆಗತ್ತೆ. ಆಗ್ಲೂ ಆ ವ್ಯಕ್ತಿ ಅಸ್ಸಾಂ ಮೂಲದವನು ಅಂತ ಹೇಳ್ತಾರೆ, ಬಟ್ ಆತನ ಕಡೆಯವ್ರು ಯಾರು ಬರಲ್ಲ. ಪೊಲೀಸರಿಗೆ ಅದೇ ತಲೆನೋವಾಗತ್ತೆ. ಆತನ ಆಧಾರ್ ಕಾರ್ಡ್ ಇರ್ಲಿಲ್ಲ, ಪ್ಯಾನ್ ಕಾರ್ಡ್ ಇರ್ಲಿಲ್ಲ, ಆತ ಎಲ್ಲಿರ್ತಾನೆ ಏನ್ ಮಾಡ್ತಿರ್ತಾನೆ ಅನ್ನೋದು ಗೊತ್ತಿರ್ಲಿಲ್ಲ. ಆ ಹೆಣವನ್ನ ದಫನ್ ಮಾಡೋದಕ್ಕೆ ಪೊಲೀಸರು ಸಿಕ್ಕಾಪಟ್ಟೆ ಸಮಸ್ಯೆನ ಎದುರಿಸ್ತಾರೆ, ಮೂಲ ಹುಡ್ಕೊಂಡು ಹೋಗ್ತಾರೆ. ಹದಿನೈದು ದಿನ ಕಳೆಯುತ್ತೆ, ಏನ್ ಮಾಡ್ಬೇಕು ಅನ್ನೋದು ಪೊಲೀಸರಿಗೆ ಚಿಂತೆ ಆಗತ್ತೆ. ಯಾಕೆ ಅಂದ್ರೆ ಇದೇ ರೀಸನ್ಗೆ ಕಾನೂನಿನಲ್ಲಿ ಒಂದಷ್ಟು ಪ್ರಕ್ರಿಯೆಗಳು ಸುಖ ಸುಮ್ಮನೆ ಅಂತೂ ಖಂಡಿತವಾಗಿಯೂ ಇರೋದಿಲ್ಲ. ಮೃತದೇಹ ಸಿಕ್ತು, ಪೋಸ್ಟ್ ಮಾರ್ಟಮ್ ಮಾಡಿದ್ವಿ, ಹೆಣ ಹೂತಾಕಿದ್ವಿ, ಅದು ಕಾನೂನಾತ್ಮಕ ಪ್ರಕ್ರಿಯೆ ಖಂಡಿತವಾಗಿಯೂ ಅಲ್ಲ. ಆ ಮೃತದೇಹ ಯಾರ್ದು ಅಂತ ಗೊತ್ತಾಗ್ಲೇಬೇಕಲ್ಲ. ಒಂದು ಮೃತದೇಹ ಸಿಗ್ತಾ ಇದೆ ಅಂತಂದ್ರೆ ಮೇಲಿಂದ ಸಡನ್ ಆಗಿ ಉದ್ರಿರಲ್ಲ ಅಲ್ಲ. ಅವ್ರಿಗೆ ತಂದೆ ತಾಯಿ ಇರ್ತಾರೆ, ಅಕ್ಕ ತಮ್ಮ ಇರ್ತಾರೆ, ಗಂಡನೋ ಹೆಂಡತಿನೋ ಮಕ್ಕಳು ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಸೊ ಹೀಗಿರ್ಬೇಕಾದ್ರೆ ಹದಿನೈದು ದಿನಗಳ ಕಾಲ ಶವಗಾರದಲ್ಲೇ ಆ ಶವವನ್ನ ಇಡ್ಬೇಕಾಗತ್ತೆ. ಯಾರೋ ಒಬ್ರು ಕುಟುಂಬಸ್ಥರು ಬಂದು ಹೌದು ಇವ್ರು ನನ್ನ ಅಕ್ಕ, ಇಲ್ಲ ನನ್ನ ತಂಗಿ, ಇಲ್ಲ ನಮ್ಮಮ್ಮ, ಇಲ್ಲ ನನ್ನ ಹೆಂಡತಿ ಅಂತ ಕನ್ಫರ್ಮ್ ಮಾಡಿದ್ಮೇಲೆ ಆ ಕುಟುಂಬಸ್ಥರು ಯಾರು ಒಬ್ರು ಇದ್ರೆ ಮಾತ್ರ ಅದಕ್ಕೆ ಅವಕಾಶ ಇರತ್ತೆ. ಆ ಕುಟುಂಬಸ್ಥರು ಯಾರೂ ಬರ್ಲಿಲ್ಲ ಅಂದ್ರೆ, ಕನ್ಫರ್ಮೇಶನ್ ಮಾಡ್ಲೇ ಇಲ್ಲ ಅಂತಂದ್ರೆ ಅದರಲ್ಲೂ ಒಂದೇ ಒಂದು ದಿನದಲ್ಲಿ ಯಾವುದೇ ಮೃತದೇಹವನ್ನ ದಫನ್ ಮಾಡೋ ಹಾಗೇ ಇಲ್ಲ. ಅಕಸ್ಮಾತ್ ಹಾಗೇನಾದ್ರೂ ದಫನ್ ಮಾಡಿದ್ರೆ ಆಗಿನ ಸಂದರ್ಭದಲ್ಲಿ ಯಾರು ಅಧಿಕಾರದಲ್ಲಿದ್ರೋ ಪೊಲೀಸು ಅಧಿಕಾರಿಗಳು ಅವರ ವಿರುದ್ಧ ಆಕ್ಷನ್ಸ್ ಆಗುತ್ತೆ ಈಗ. ಯಾಕಂದ್ರೆ ಕಾನೂನು ಪ್ರಕ್ರಿಯೆಯನ್ನ ಪಾಲನೆ ಮಾಡಿಲ್ಲ ಅನ್ನುವಂಥ ಕಾರಣಕ್ಕಾಗಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಸಹಜವಾಗಿ ಈ ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ನಾವು ಮೊದಲ ದಿನದಿಂದಲೂ ನೋಡ್ತಾ ಇದ್ದೀವಿ. ಆದ್ರೆ ಈ ಎರಡ್ ಸಾವಿರದ ಹತ್ತರ ಪ್ರಕರಣ ಇದು ಯಾವ ತರ ತಲೆನೋವು ತಲೆಬಿಸಿ ಆಗ್ಬಹುದು, ಟರ್ನಿಂಗ್ ಪಾಯಿಂಟ್ ಆಗ್ಬಹುದು ಈಗ ಅಂತ ಆದಿತ್ಯ?
ಆ ನೀತಿ ನಿಜಕ್ಕೂ ಕೂಡ ಇದೊಂದು ಗಮನಾರ್ಹವಾಗಿರುವಂತಹ ಆರೋಪ. ಯಾಕಂದ್ರೆ ಇಷ್ಟು ದಿನ ಹೌದು ಅಸ್ಥಿಪಂಜರ ಸಿಕ್ತು ಅಥವಾ ಸಿಕ್ಕಿಲ್ಲ, ಈ ಆಧಾರದಲ್ಲೇ ತನಿಖೆ ನಡೆಯುತ್ತೆ, ಇನ್ ಕೇಸ್ ಅಸ್ಥಿಪಂಜರ ಸಿಕ್ಕಿದರೆ ಮಾತ್ರ ತನಿಖೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬಹುದು ಅನ್ನುವಂಥ ಲೆಕ್ಕಾಚಾರಗಳು ಇತ್ತು. ಆದರೆ ದಿನ ಕಳೆದಂತೆ ಈ ಪ್ರಕರಣ ಪಡೆದುಕೊಳ್ತಾ ಇರುವಂಥ ಆಯಾಮ, ಆ ಬರ್ತಾ ಇರುವಂಥ ಆರೋಪಗಳನ್ನು ನೋಡಿದ ಸಂದರ್ಭ ಎಲ್ಲಿಗೆ ಹೋಗಿ ತಲುಪುತ್ತೆ ಇದು ಅನ್ನುವಂಥ ಒಂದು ಕುತೂಹಲಗಳು ಕೂಡ ಇದೆ, ಒಂದು ರೀತಿಯ ಗೊಂದಲಗಳು ಕೂಡ ಇದೆ. ಯಾಕಂದ್ರೆ ಈಗ U D R ಆಗಿದೆ, ಪೋಸ್ಟ್ ಮಾರ್ಟಮ್ ಆಗಿದೆ, ಅದನ್ನು ಹೂತು ಹಾಕಲಾಗಿದೆ ಅಂತ ಹೇಳಿದ ಕೂಡಲೇ ಮಾತ್ರ ಅದು ಕಾನೂನಾತ್ಮಕ ಪ್ರಕ್ರಿಯೆ ಅಲ್ಲ. ಎಷ್ಟು ದಿನಗಳ ಕಾಲ ಪ್ರಕಟಣೆಯಲ್ಲಿ ಇಟ್ಟಿದ್ರು, ಒಂದು ಮಾನವೀಯತೆಯ ಆಧಾರದಲ್ಲೂ ಕೂಡ ಇದು ಮ್ಯಾಟರ್ ಆಗುತ್ತೆ, ಕಾನೂನಾತ್ಮಕವಾಗಿ ಕೂಡ ಮ್ಯಾಟರ್ ಆಗುತ್ತೆ. ಒಂದು ಶವ ಸಿಕ್ಕಂತ ಸಂದರ್ಭ ಅದನ್ನು ಎಷ್ಟು ದಿನ ಶವಗಾರದಲ್ಲಿ ಇಡಲಾಗಿತ್ತು, ಪೋಸ್ಟ್ ಮಾರ್ಟಮ್ ಆದ ಬಳಿಕ ಎಷ್ಟು ದಿನ ಇಟ್ಟಿದ್ರು, ಕುಟುಂಬಸ್ಥರಿಗೆ ಮಾಹಿತಿಯನ್ನ ನೀಡುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳನ್ನ ಮಾಡಲಾಗಿತ್ತು, ಯಾವೆಲ್ಲ ಮಾಧ್ಯಮಗಳ ಮೂಲಕ ಪ್ರಕಟಣೆಯನ್ನ ನೀಡಲಾಗಿತ್ತು, ಪೊಲೀಸರು ಈ ಬಗ್ಗೆ ಎಷ್ಟು ಪ್ರಯತ್ನ ಪಟ್ಟಿದ್ರು, ಈ ವಿಚಾರಗಳು ಕೂಡ ಬಹಳ ಮಹತ್ವದಾಗಿರುತ್ತೆ. ಈಗ ಅನಾಮಿಕ ದೂರುದಾರ ಪಶ್ಚಾತ್ತಾಪ ಪತ್ರದಲ್ಲಿ ಆ ಒಂದು ಶವಗಳು ನಾನು ಏನು ಹೂತಾಕ್ತಾ ಇದ್ನೋ ಅದಕ್ಕೆ ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳು ಆಗಿರಲಿಲ್ಲ, ಆ ಕನಿಷ್ಠ ಗೌರವಗಳು ಕೂಡ ಸಕ್ಕಿ ಸಿಕ್ಕಿರ್ಲಿಲ್ಲ ಅನ್ನುವಂಥ ವಿಚಾರದ ಜೊತೆ ಜೊತೆಗೆ ಒಂದು ವಿಚಾರವನ್ನ ಉಲ್ಲೇಖ ಮಾಡಿದ. ಅಂದ್ರೆ ಅವರ ಕುಟುಂಬಸ್ಥರಿಗೆ ಆ ಒಂದು ಅಸ್ಥಿಪಂಜರಗಳ ಅವಶೇಷಗಳು ಅಸ್ಥಿ ಸಿಗ್ಲಿ, ಆ ಏನು ಅಂತಿಮ ಸಂಸ್ಕಾರ ಮಾಡೋದಕ್ಕಿದೆಯೋ ಅದು ಮಾಡುವಂತಾಗ್ಲಿ, ಇದು ನನ್ನನ್ನು ಬಹಳ ಕಾಡ್ತಾ ಇದೆ ಅನ್ನುವಂಥ ರೀತಿ ವಿಚಾರವನ್ನ ಉಲ್ಲೇಖ ಮಾಡಿದ್ದ. ಮತ್ತು ಆತ ಹೋದಂತ ಜಾಗಗಳಲ್ಲಿ ಎಸ್ I ಟಿಗೂ ಕೂಡ ಈ ವಿಚಾರ ಗಮನಕ್ಕೆ ಬಂದಿದೆ. ಒಂದಿಷ್ಟು ಸ್ಥಳೀಯರು ಆತ ಹೆಣ ಹೂತಿದ್ದು ನಿಜ ಅಂತ ಹೇಳುವುದರ ಜೊತೆಗೆ ಅಲ್ಲಿ ಪೊಲೀಸ್ ಇದ್ರು ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ತಾ ಇದ್ರು. ಹಾಗಾದ್ರೆ ಅನಾಮಿಕ ಹೇಳ್ತಾ ಇದ್ದ ಆರೋಪ ಸುಳ್ಳ ಅನ್ನುವಂಥದ್ರ ಪ್ರಶ್ನೆಯ ಜೊತೆಗೆ ಪೊಲೀಸರು ಇದ್ರು ಅನ್ನುವಂಥ ಮಾತ್ರಕ್ಕೆ ಎಲ್ಲಾ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳು ಆಗಿದೆ ಅನ್ನುವಂಥ ಕಂಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರ ವಿಚಾರ ಕೂಡ ಮುನ್ನೆಲೆಗೆ ಬರುತ್ತೆ. ಅವರು ಎಷ್ಟು ದಿನ ಅದನ್ನ ಶವಗಾರದಲ್ಲಿ ಇಟ್ಟಿದ್ರು, ಎಷ್ಟು ದಿನ ಅದನ್ನ ಪ್ರಕಟಣೆಯಲ್ಲಿ ಇಟ್ಟಿದ್ರು, ಕುಟುಂಬಸ್ಥರಿಗೆ ಅಥವಾ ವಾರಿಸುದಾರರಿಗೆ ಆ ಒಂದು ಮಾಹಿತಿಯನ್ನ ತಲುಪಿಸುವಂತ ರೀತಿಯಲ್ಲಿ ಯಾವ ರೀತಿಯ ಪ್ರಯತ್ನಗಳಾಗಿತ್ತು ಅನ್ನುವಂಥ ವಿಚಾರ ಕೂಡ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಎಸ್ I T ಈಗ ಅನಾಮಿಕನನ್ನ ಈ ವಿಚಾರವಾಗಿ ತನಿಖೆ ಮಾಡುವಂತ ಸಾಧ್ಯತೆ ಇದೆ. ಒಂದು ಹೆಣ ಸಿಕ್ಕಂತ ಸಂದರ್ಭ ಇನ್ ಕೇಸ್ ಅದಕ್ಕೆ ಪೊಲೀಸರು ಇದ್ರೂ ಕೂಡ, ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮಾಡಿದ್ರು ಕೂಡ, ಪೋಸ್ಟ್ ಮಾರ್ಟಮ್ ಮಾಡಿದ್ರು ಕೂಡ ಅದನ್ನ ಎಷ್ಟು ದಿನದ ಒಳಗೆ ದಫನ ಮಾಡಲಾಗ್ತಾ ಇತ್ತು, ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅನ್ನುವಂಥ ವಿಚಾರವಾಗಿಯೂ ಕೂಡ ಆತನನ್ನ ತನಿಖೆ ಮಾಡ್ತಾರೆ. ಈಗ ಇಂಥ ಪ್ರಕರಣಗಳು ಮುನ್ನೆಲೆಗೆ ಬರ್ತಾ ಇದೆ. ದೂರುದಾರ ಜಯಂತ್ ಒಂದು ಪ್ರಕರಣವನ್ನ ಉಲ್ಲೇಖ ಮಾಡಿದ್ರು. ಎರಡು ಸಾವಿರದ ಹತ್ತರಲ್ಲಿ ನೇತ್ರಾವತಿ ನದಿ ತೀರದ ಲಾಡ್ಜ್ ಒಂದರಲ್ಲಿ ಮಹಿಳೆಯ ಶವ ಪತ್ತೆಯಾಗುತ್ತೆ. ಅದನ್ನ ಅಪರಿಚಿತ ಶವ ಅಂತ ಹೇಳ್ತಾರೆ. ಒಂದು ಲಾಡ್ಜ್ ಒಳಗಡೆ ಯಾರಾದ್ರೂ ಹೋಗ್ಬೇಕು ಅಂದ್ರೆ ಅವ್ರ I D card ಅನ್ನ ಕೊಡ್ಬೇಕಾಗುತ್ತೆ. ಆದ್ರೆ I D card ಅನ್ನ ಪಡೆಯ ಕೊಟ್ಟಂತ ಸಂದರ್ಭ ಪೊಲೀಸರು ಇದನ್ನ ಅಪರಿಚಿತ ಶವ ಅಂತ ಯಾವ ಅರ್ಥದಲ್ಲಿ ಹೇಳ್ತಾರೆ? ಇನ್ ಕೇಸ್ ಅದು ಅಪರಿಚಿತ ಶವ ಅಂತ ಆಗಿದ್ರು ಕೂಡ ಅದೇ ದಿನ ಅದನ್ನ ಯಾಕೆ ದಫನ ಮಾಡ್ತಾರೆ, ಅಂತಹ ಒಂದು ನಿರ್ಧಾರಕ್ಕೆ ಯಾಕೆ ಬರ್ತಾರೆ? ಮತ್ತು ಆ ಒಂದು ನಗರ ಪಂಚಾಯತಿಗೆ, ಸ್ಥಳೀಯ ಪಂಚಾಯತಿಗೆ ಕೊಡುವಂತಹ ಮನವಿಯಲ್ಲಿ ದಫನ ಅಥವಾ ದಹನ ಅನ್ನುವಂಥ ರೀತಿಯ ಒಂದು ಮನವಿಯನ್ನ ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಪರಿಚಿತ ಶವವನ್ನ ಕಂಪಲ್ಸರಿಯಾಗಿ ದಫನ ಮಾಡಬೇಕು, ಯಾಕಂದ್ರೆ ಆ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಕಾನೂನಾತ್ಮಕ ಪ್ರಕ್ರಿಯೆಗಳಿಗೆ ಬೇಕಾದಂಥ ಸಂದರ್ಭ ಅದನ್ನ ಎಕ್ಸ್ಯೂಮ್ ಮಾಡುವಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಅದನ್ನ ದಫನವೇ ಮಾಡಬೇಕು ಅನ್ನುವಂಥ ರೀತಿಯ ನಿಯಮ ಇದೆ. ಇದರ ನಡುವೆ ದಹನ ಅನ್ನೋದನ್ನ ಉಲ್ಲೇಖ ಮಾಡಿರೋದು ಯಾಕೆ ಅನ್ನೋದೀಗ ದೂರುದಾರರ ಪ್ರಶ್ನೆ ಆಗಿದೆ. ಹೋರಾಟಗಾರರು ಈ ವಿಚಾರವನ್ನ ಬಹಳ ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ ಮತ್ತು ಇಂಥದ್ದೇ ಮಾದರಿಯ ಪ್ರಕರಣಗಳು ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ. ಹಾಗಾಗಿ ಎಸ್ I T ಈ ಆಯಾಮವನ್ನ ಕೂಡ ತನ್ನ ತನಿಖೆಯಲ್ಲಿ ಅಳವಡಿಸಿಕೊಳ್ಳುವಂತ ಸಾಧ್ಯತೆ ಇದೆ. In case U D R ಆಗಿದೆ, ಪೋಸ್ಟ್ ಮಾರ್ಟಮ್ ಆಗಿದೆ ಅನ್ನೋದು ಮಾತ್ರ ಅಲ್ಲ, ಈ ರೀತಿ ಪ್ರಕಟಣೆಯಲ್ಲಿ ಇಟ್ಟು ಶವಗಳನ್ನ ದಫನ ಮಾಡಲಾಗಿತ್ತಾ, ಅನಾಮಿಕನಿಗೆ ಇದರ ಬಗ್ಗೆ ಮಾಹಿತಿ ಇದೆಯೇ ಅನ್ನುವಂಥ ಆರ ಆಯಾಮದಲ್ಲೂ ಕೂಡ ಅನಾಮಿಕನನ್ನ ತನಿಖೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ.
Okay,
ನೀತಿ.
thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.